ತಿಡಗುಂದಿ ಗ್ರಾಮದ 1203 ಎಕರೆ ಭೂಮಿಯನ್ನ ಸರ್ಕಾರ ಮಟ್ಟದಲ್ಲಿ ಒಂದು ಏನು ಆದೇಶ ಪ್ರತಿಯನ್ನು ಹೊರಡಿಸಿ ರಾಜ್ಯಪಾಲರ ಒಂದು ಅನುಮೋದನೆ ಕಳಿಸಿದ್ದಾರೆ. ಅದಕ್ಕೆ ಆದಷ್ಟು ಬೇಗನೆ ಈ ಪತ್ರ ಚಟುವಟಿಕೆಯನ್ನು ಇಲ್ಲಿಗೆ ನಿಲ್ಲಿಸಬೇಕು. ಈ ಯೋಜನೆಯನ್ನು ಕೈಬಿಟ್ಟು ಬೇರೆಡೆಗೆ ಸ್ಥಳಾಂತರಿಸ್ರಿ, ಇಲ್ಲ ಈ ಯೋಜನೆ ನಮ್ಗೆ ಅವಶ್ಯಕತೆ ಇಲ್ಲ. ವಿಜಯಪುರ ಜಿಲ್ಲೆಯ ತಿಡಗುಂದಿ ಗ್ರಾಮದ ರೈತರಿಗೆ ಅವಶ್ಯಕತೆ ಇಲ್ಲ. ಇದರಿಂದ ಸುಮಾರು 350 ಕುಟುಂಬಗಳು ಬೀದಿಗೆ ಬರ್ಲಕತ್ತಾವ. ಆದಷ್ಟು ಬೇಗನೆ MB ಪಾಟೀಲ್ರು ಇದ್ರ ಬಗ್ಗೆ ಗಂಭೀರ ಕ್ರಮ ವಹಿಸಿ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಇಲ್ಲಪ್ಪ ಅಂತಂದ್ರೆ ಈ 350 ಕುಟುಂಬದ ಜೊತೆ ಇಡೀ ಜಿಲ್ಲೆಯ ರೈತರು ಕೂಡ್ಕೊಂಡು ಬೃಹತ್ ಮಟ್ಟದ ಹೋರಾಟ ಮಾಡ್ಬೇಕಾಗ್ತಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತಾ ಇದ್ದೀವಿ.
ಯಾವ ಥರ ತೊಂದರೆ ಆಗ್ತೈತಿ ಆ ಇಂಡಸ್ಟ್ರಿ ಮಾಡೋದ್ರಿಂದ? ಏನು ಸಮಸ್ಯೆ ಆಗ್ತೈತಿ?
ಸರ್, ಈಗ ಏನಾಗ್ಯದ, ಸುಮಾರು 1203 ಎಕರೆ ಅಂತಂದ್ರೆ ಸುಮಾರು 350 ಕುಟುಂಬ ಅಂತಂದ್ರೆ ಒಂದು ಕುಟುಂಬದಾಗ ಗಂಡ ಹೆಂಡತಿ ಎರಡು ಮಕ್ಕಳು, ನಾವು ಆರಾಮದೀವಿ ಇವತ್ತಿನ ದಿನ. ಇವತ್ತು ನಮಗೆ ಕಳಪೆ ಬೀಜ ಇರ್ಬೋದು, ವಿದ್ಯುತ್ ಕೊರತೆ ಇರ್ಬೋದು, ನೀರಿನ ಕೊರತೆ ಏನೇ ಇದ್ರೂ ಕೂಡ ನಾವು ಮಾಲಕರು ಅನ್ಸ್ಕೊಂಡಿವಿ. ಇವತ್ತು ಒಂದ್ ವೇಳೆ ಈ ಭೂಮಿ ನಮ್ಮಿಂದ ಕಸ್ಕೊಂಡ್ರಪ್ಪ ಅಂತಂದ್ರೆ ಅವ್ರ ಹತ್ರ ನಾವು ಕಸ ಹೊಡಕ್ ಹೋಗ್ಬೇಕಾಗ್ತದ. ಅವಾಗ ನಾವು ಆಳುಗಳಾಗಿ ಅವ್ರ ಹತ್ರ ದುಡಿಬೇಕಾಗ್ತದ. ಅದು 10-20 ಸಾವಿರ ರೂಪಾಯಿಗೆ. ಅದು ಏನೋ ನಮ್ಗೆ ಅವಶ್ಯಕತೆ ಇಲ್ಲ. ನಾವು ಮಾಲಕರಾಗೆ ಇರ್ತೀವಿ. ರೈತ ಈ ದೇಶದ ಮಾಲೀಕ, ಸರ್ಕಾರ ಸೇವಕ ಅಂತ ಹೇಳಿ ಏನೇನು ಹೇಳ್ತಾರೆ, ಅದಕ್ಕೆ ನಮಗೇನು ಅವಶ್ಯಕತೆ ಇಲ್ಲ. ನಮಗ ಈ ಕೃಷಿಯನ್ನ ನಿಶ್ಚಿಂತವಾಗಿ ಮಾಡ್ಲಕ್ ಬಿಟ್ರೆ ಸಾಕಂತೇಳಿ ಅವರಲ್ಲಿ ಮತ್ತೊಮ್ಮೆ ಖಂಡಿತವಾಗಿ ಆರೋಪ ಮಾಡ್ತಾ ಇದ್ರು.
ಎಂಥ ಭೂಮಿ ಐತ್ರಿ ಅದು? ಬಂಜರ್ ಭೂಮಿ ಐತು?
ಇಲ್ಲ, ಇಲ್ಲಿರುವಂಥದ್ದು ಎರೆ ಮಣ್ಣಿನ ಗಂಡು ಭೂಮಿ ಸರ್. ಇಲ್ಲಿ ಬೆಳೆದಂಥ ಬೆಳೆಗಳು ಹತ್ತಿ, ವಿಜಯಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದ ತರಕಾರಿ ಬೆಳಿಲಕತ್ತಾರ, ಜೋಳ, ಅದೇ ರೀತಿಯಾಗಿ ದ್ರಾಕ್ಷಿ, ದಾಳಿಂಬರಿ ಎಲ್ಲ ಬೆಳೆಗಳನ್ನು ಬೆಳಿಲಕತ್ತಾರ. ಅದಕ್ಕೆ ಈ ಜಿಲ್ಲೆಯಲ್ಲಿ ಮಾದರಿಯಾಗಿರುವಂಥ ಈ ಭೂಮಿಗಳನ್ನ ಮಾರಾಟ ಮಾಡಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಅವರಲ್ಲಿ ಆಗ್ರಹಿಸ್ತಾರೆ.
ಇವತ್ತೇನು ಮಾಡಾಕ್ತೀರಿ?
ಇವತ್ತಿನ ದಿನ MB Patil ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಪಾದಯಾತ್ರೆ ಮೂಲಕ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸಿ ಆ ಪ್ರತಿಯನ್ನ ರಾಜ್ಯಪಾಲರಿಗೆ, ಮುಖ್ಯಮಂತ್ರಿಗಳಿಗೆ ತಲುಪಿಸ್ತಾರೆ ಅಂತೇಳಿ ಈ ಮೊದಲೇ ಆದಂಥ ಪ್ರಥಮ ಹೆಜ್ಜೆ ಇದು. ಒಂದು ವೇಳೆ ಇದಕ್ಕೆ ಮಣಿಲಿಲ್ಲಪ್ಪ ಅಂತಂದ್ರೆ, ಪತ್ರ ವ್ಯವಹಾರ ನಿಂದಿರ್ಲಿಲ್ಲಪ್ಪ ಅಂತಂದ್ರೆ ಮುಂದಿನ ಹೋರಾಟದ ಬಗ್ಗೆ ನಾವೆಲ್ಲ ರೈತರು, ರೈತ ಮಹಿಳೆಯರು ಕೂಡ್ಕೊಂಡು ಮುಂದಿನ ಹೋರಾಟವನ್ನು ರೂಪಿಸ್ತಾ ಇದ್ದೀವಿ.
ಅವರೇ ಯಾವಾಗ ನೀರಾವರಿ.
ನೋಡ್ರಿ ಸರ, ನಮ್ಮ ಆಸ್ತಿ ನಮಗೆ ಬೇಕ್ರಿ, ಹೌದನ್ರಿ? ಆಮೇಲೆ ನಾವು ಭಾಳ ಕಷ್ಟ ಬೆಳೆದೇವ್ರಿ, ಹೌದ್ರಿ? ಇದ್ದ ಇಬ್ರು ಮಕ್ಳು ಇದ್ರಿ, ಒಬ್ಬ ಮಗ ತೀರ್ಕೊಂಡನ್ರಿ, ಒಬ್ಬನೇ ಮಗ ಅದನ, ಅಷ್ಟು ಶಾಣೆ ಇಲ್ರಿ. ನಮ್ಮ ಮೊಮ್ಮಕ್ಳು ಸಣ್ಣವ್ರು ಅದಾರ್ರಿ. ನಮಗ ಆಸ್ತಿ ಬೇಕ್ರಿ, ನಮಗೇನು ನೌಕರಿ ಬೇಡ, ಏನೂ ಬ್ಯಾಡ್ರಿ. ನಮ್ಗೆ ಆಸ್ತಿ ಕೊಟ್ರೆ ಅಷ್ಟೇ ಸಾಕ್ರಿ ನಮಗೆ. ನಮ್ದು 16 ಎಕರೆ 30 ಗುಂಟೆ ಆಸ್ತಿ ರೀ ನಮ್ದು. ನಾವು ಹಿರಿಯರು ಹಿಡಿದು ಆಸ್ತಿದಾಗೆ ಬಂದೆವು, ನಾವು ರೈತರ್ರಿ. ನಮಗೇನು ಬ್ಯಾಡ್ರಿ, ನಮ್ಮ ಆಸ್ತಿ ನಮಗೆ ಬಂದ್ರೆ ಸಾಕ್ರಿ. ಪರಿಹಾರ ಬ್ಯಾಡ್ರಿ, ಬ್ಯಾಡ್ರಿ ಸರ್, ಬ್ಯಾಡ್ರಿ ಸರ್. ನಮಗೇನು ಬ್ಯಾಡ್ರಿ ಸರ್. ಏನೇನು ಏನೂ ಬ್ಯಾಡ್ರಿ. ಕಷ್ಟ ಅಂದ್ರೆ ನೀನು ಏನು ತಿನ್ಬೇಕ್ರಿ? ನಾವು ಜಾಳ ಕಾಳ ಎಲ್ಲ ಬೆಳಿತೇವ್ರಿ ಸರ್. ನಾವೇನು ಅದರದ್ದು ಇದು ಇಲ್ರಿ. ನಾವು ರೈತರು ಹೊಲ ಮಾಡೋದು, ಜೋಳ ತಿನ್ನೋದ್ರಿ. ನಮ್ಗೆ ರೈತ ಜೋಳ ತೊಗರಿ ಬಂದ್ರೆ ನಮ್ಗೆ ಹೊಟ್ಟೆ ತುಂಬತೈತ್ರಿ. ನನ್ನ ಹೆಸರು ಅಂಜನಾದೇವಿ ತಿಲ್ಯಾಡ್ರಿ.
ನಮ್ಮ ಊರಲ್ಲಿ ಜಮೀನಿನಲ್ಲಿ ಒಟ್ಟು ಟೋಟಲ್ ಆಗಿ 1203 ಎಕರೆ ಕೃಷಿ ಭೂಮಿಯನ್ನು, ಅದು ಫಲವತ್ತಾದ ಕೃಷಿ ಭೂಮಿಯನ್ನು ನಾವು ಫ್ಯಾಕ್ಟ್ರಿ ಮಾಡ್ತೀವಿ, ಕೈಗಾರಿಕೆ ಉದ್ಯಮಿ ಮಾಡ್ತೀವಿ ಮತ್ತು ಪ್ಲಗ್ ಪ್ಲೇ ಪಾರ್ಕ್ ಮಾಡ್ತೀವಿ ಅಂತೇಳಿ ನಮ್ಮ 1203 ಎಕರೆ ಭೂಮಿಯನ್ನು ಸನ್ಮಾನ್ಯ ಶ್ರೀ MB Patil ಸಾಹೇಬರು ಕೈಗಾರಿಕೆ ಇದ್ರ ಸಲುವಾಗಿ ಪ್ರದೇಶಕ್ಕಾಗಿ ಅದನ್ನು ಇದು ಮಾಡಿರ್ತಾರೆ. ಆದ ಕಾರಣ ನಾವೆಲ್ಲ ರೈತರು ತಿರುಗುಂದಿಂತ ಸಮಸ್ತ ರೈತರ ಬಾಂಧವರು ಒಟ್ಟರು ಕೂಡಿ ನಮ್ಗೆ ಅದು ನಮ್ಗೆ ಫ್ಯಾಕ್ಟ್ರಿ ನಮ್ಗೆ ಅವಶ್ಯಕತೆ ಇಲ್ಲ, ಮತ್ತು ನಾವು ಫ್ಯಾಕ್ಟ್ರಿ ಒಳಗೆ ಕೆಲಸ ಮಾಡೋರಲ್ಲ, ನಮ್ಮ ಭೂಮಿ ಒಳಗೆ ನಮ್ಮ ಭೂಮಿ ನಮಗೆ ಕೊಡ್ರಿ, ನಾವು ಅಲ್ಲಿ ಕೆಲಸ ಮಾಡ್ತೇವೆ ಅಂತ ಉದ್ದೇಶಪೂರ್ವಕವಾಗಿ ನಾವೆಲ್ಲ ನಮ್ಮ ರೈತ ಬಾಂಧವರಿಂದ ಅಲ್ಲಿ ನಿಂತು ಇಲ್ಲಿ ಬರೋಣ ಇದು ಮಾಡ್ಲಕ್ಕೆ ಬಂದೇವಿ. ಈಗಾಗಲೇ ಸಚಿವರಿಗೂ ನಾವು ಮನವಿ ಕೊಟ್ಟಿದ್ದೀವಿ ಇದನ್ನು ಬೇಡ ಅಂತೇಳಿ. ಅವ್ರ ನಮ್ಗೆ ಸೂಕ್ತವಾಗಿ ನಮಗೇನು ಅದನ್ನು ಇದು ಮಾಡಲಿಲ್ಲ, ಅವ್ರು ಪರಿಶೀಲನೆ ಮಾಡ್ತೇನೆ ಅಂತ ಹೇಳ್ಕೊಂಡು ಹೋಗ್ಯಾರ. ನಾವು ಅದಕ್ಕೆ ಇಲ್ಲಿ DC ಆಫೀಸ್ಲಿಂತ ನಾವು ರಾಜ್ಯ ಸರ್ಕಾರಕ್ಕೆ ಮನವಿ ಕೊಡ್ಬೇಕಂತ ಇಲ್ಲಿವರೆಗೆ ಬಂದಿದ್ದೀವಿ. ಮತ್ತು ಸರ್, ಹುಡುಗರಿಗೆ ನಾವು ಕಾರ್ಖಾನೆ ಮಾಡಿ ನಾವು ಅಲ್ಲಿ ಕೆಲಸ ಕೊಡ್ತೇವೆ, ಉದ್ಯೋಗ ಸೃಷ್ಟಿ ಮಾಡ್ತೇವೆ ಅಂತ ಅವರು ಹೇಳಕತ್ತಾರ. ನಮ್ಮ ಗ್ರಾಮದಿಂದ ಸಾಕಷ್ಟು ಜನರು ಉದ್ಯೋಗಕ್ಕಾಗಿ ಮತ್ತೆ ಇಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಅಂತೇಳಿ ಮಾಡ್ಕೊಂಡು ಬೆಂಗಳೂರು ತನಕ ಕರ್ಕೊಂಡು ಹೋಗ್ತಾರ. ಅಲ್ಲಿ ಕರ್ಕೊಂಡು ಹೋಗಿ 2 ವರ್ಷ ತನಕ ಕೆಲಸ ಕೊಡಿಸ್ಕೊಂಡು 15,000 ರೂಪಾಯಿ ಕೆಲಸ ಮಾಡಿಸ್ಕೋತಾರ. ಮಾಡ್ಸ್ಕೊಂಡ್ ಬಳಕ ಮುಂದೆ ಏನೈತಿ, ನಮ್ಗೆ ಹೆಚ್ಚುವರಿ ಪೇಮೆಂಟ್ ಬೇಕು, ಎಕ್ಸ್ಪೀರಿಯನ್ಸ್ ಆಗ್ಯದ ತಂದ ಬಳಕ ಹೆಚ್ಚುವರಿ ಪೇಮೆಂಟ್ ಕೊಡೋದು ಬರ್ತದೆ ಅಂತೇಳಿ ಅವ್ರಿಗೆ ಅಲ್ಲಿದೆ 2 ವರ್ಷದಿಂದ ಬಿಡಿಸಿ ಹೊಳ್ಳಿ ಬಂದು ಕಾಲೇಜ್ಗೆ ಕ್ಯಾಂಪಸ್ ಸೆಲೆಕ್ಷನ್ ಮಾಡ್ಕೊಂಡು ಹೋಗ್ತಾರೆ. ಹಿಂಗಾಗಿ ಸಾಕಷ್ಟು ಯುವಕರು ನಮ್ಮ ಊರಾಗ ಏನೈತಿ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ವಾಪಸ್ ಬಂದು ಈಗ ಮತ್ತೆ ಹೊಳ್ಳಿ ಕೃಷಿಗೆ ನಂಬಿ ಭೂಮಿ ಅವಲಂಬಿತರಾಗಿ ಈ ಕೃಷಿನೇ ನಮಗೆ ದಂಡಿ ಹತ್ತದಂತೆ ನಮ್ಮ ಹಿರಿಯರು ಹಿಡಿದು ಪಿತ್ರಾರ್ಜಿತ ಆಸ್ತಿಗಳು ಬಂದಿದ್ದವ, ಅವೇ ಮಾಡ್ಕೋತ ಬಂದಿವಿ. ಈಗ ಅದ್ರ ಮುಂದೆ ಅದೇ ಮಾಡ್ಕೊಂಡು ಹೋಗ್ಬೇಕಂತೆ ನಮ್ಮ ಯುವಕರು ದೊಡ್ಡವರು ಎಲ್ಲರೂ ಕೂಡಿ ನಿಂತಿದ್ದೀವಿ. ಮತ್ತು ಈ ಟೈಮ್ದಾಗ ನಾವು ಭೂಮಿ ಕಸ್ಕೊಂಡ್ರಂದ್ರ ನಮಗೆ ಮತ್ತೊಂದುವರೆಗೆ ಗೊಳೆ ಹೋಗುವ ಪರಿಸ್ಥಿತಿ ಬರ್ತದೆ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಬಾರ್ದು ಅಂತೇಳಿ ನಾವು ಅದನ್ನು ನಿರ್ಧಾರ ಮಾಡಿದರೆ ಅಂತ ನಾವು ಸಮಸ್ತ ಗ್ರಾಮಸ್ಥರು ಕೂಡಿ ನಾವು ಅವರೇ ಇವರೇ ತನ್ನದೇ ಪೂರಾ ಗ್ರಾಮಸ್ಥರೇ ಕೂಡಿ ನಾವು ಅದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದೇವೆ. ಈ ಮೂಲಕ ನಾವು ತಿಳಿಸ್ಕೊಡ್ತೇವೆ.
ನೀರು ಕೊಟ್ಟು ಭೂಮಿ ಕಸಿದುಕೊಂಡಂತ MB Patil ಅವರಿಗೆ, ನೀರು ಕೊಟ್ಟು ಭೂಮಿಯನ್ನು ಕಸಿದುಕೊಂಡಂತ MB Patil ಅವರಿಗೆ ಧಿಕ್ಕಾರ, ಧಿಕ್ಕಾರ, ಹೋರಾಟ, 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 ಹೋರಾಟ. ನಮ್ಮ ಭೂಮಿ, ನಮ್ಮ ಭೂಮಿ, ನಮ್ಮ ನೆಲ, ನಮ್ಮ ಭೂಮಿ. ಜೈ ಜವಾನ್. ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಜೈ ಜವಾನ್, ಜೈ ಜವಾನ್.
ಮುಂದಿನ ಕಾರ್ಯ ಮಾಡ್ಲಕತ್ತಾರ. ದಯವಿಟ್ಟು ಈ ಕಾರ್ಯಕ್ರಮವನ್ನು ಇಲ್ಲಿಗೆ ನಿಲ್ಲಿಸಬೇಕು. ಯಾಕಂತಂದ್ರೆ ಈ ಒಂದು 350 ಕುಟುಂಬ ಅಂತಂದ್ರೆ ದೊಡ್ಡ ಕುಟುಂಬದ, ಆಮೇಲೆ ನ್ಯಾಷನಲ್ ಹೈವೇ ಪಕ್ಕದಲ್ಲೇ ಇವೆಲ್ಲ ಭೂಮಿ ಇರೋದ್ರಿಂದ ಅತ್ಯಂತ ಬೆಲೆ ಬಾಳುವ ಭೂಮಿಗಳದಾವ. ಆಮೇಲೆ ಯಾರು ಕೂಡ ಇಲ್ಲಿ 100 ಎಕರೆ 200 ಎಕರೆ ಇದ್ದವರಿಲ್ಲ, ಎಲ್ಲ ಕೇವಲ 1 ಎಕರೆ 5 ಎಕರೆ 10 ಎಕರೆ ಇದ್ದವ್ರು ಅದಾರ. ದಯವಿಟ್ಟು ಈ ಯೋಜನೆಯನ್ನು ಇಲ್ಲಿಗೆ ಬಿಡಬೇಕು. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಮಾನದಾಗ ನೇರ ಹೊಣೆಗಾರರು MB Patil ಆಗ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ, ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಎಚ್ಚರಿಸಿ ಈ ಯೋಜನೆ ದಯವಿಟ್ಟು ಈ ಪ್ರತಿಯನ್ನು ತೆಗೆದುಕೊಂಡು ಫೋಟೋ ತಗೊಳ್ಳಿ.
ಹೌದು.